ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇಂದಿನ ಮುಖ್ಯಾಂಶಗಳು.
ವಾಹನ ಸವಾರರ ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಭಾರಿ ಏರಿಕೆ. ಋಷಿ ಮುನಿಗಳು ಹಾಕಿಕೊಟ್ಟ ಯೋಗ ಮಾರ್ಗ ಇಂದು ಆರೋಗ್ಯ ಭಾಗ್ಯವಾಗಿದೆ. ಆದಿಚುಂಚನಗಿರಿ ನೂತನ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿರವರು ಭೇಟಿ. ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ನಂದಿಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪುಸ್ತಕ ದಾನಿಗಳಾದ ಚೆನ್ನಯ್ಯರವರಿಗೆ ಶಾಲಾ ವತಿಯಿಂದ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಸಮಯವಾಗಿರುವ ಮಾರ್ಟಳ್ಳಿ ಸ್ವಚ್ಛತೆಗಿಲ್ಲ ಆದ್ಯತೆ, ಜನಪ್ರತಿನಿಧಿಗಳ ನಾಟಕೀಯತೆ. ನಾಲಾಯಕ್ ಮಾಧ್ಯಮಗಳಿಂದ ಬೆಂಕಿ ಹಚ್ಚುವ ಕೆಲಸ. ಕಲಾಲೋಕದ ಸ್ವಾಭಿಮಾನ ಮತ್ತು ಗುಲಾಮಗಿರಿ. ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಹೊಸ ಯೋಜನೆ ರೂಪಿಸಿ ಎಚ್ ಡಿ ಕುಮಾರಸ್ವಾಮಿರವರ ಹೇಳಿಕೆ. ತೈಲ ಬೆಲೆ ಗುಜರಾತ್, ಮಧ್ಯಪ್ರದೇಶಕ್ಕಿಂತ ಕಡಿಮೆ ಇದೆ, ಸಿಎಂ ಸಿದ್ದರಾಮಯ್ಯರವರ ಹೇಳಿಕೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ ಎಂದ ಕಿಚ್ಚ ಸುದೀಪ್ ರವರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಟ ದರ್ಶನ್ ಅರೆಸ್ಟ್ ಮಾಡಿದ ತನಿಖಾಧಿಕಾರಿ ಮರು ನೇಮಕ. ಮಂಡ್ಯ ಅಕ್ರಮ ಸ್ಟೋನ್ ಕ್ರಷರ್ ವಿರುದ್ಧ ಕ್ರಮಕ್ಕೆ ಆಗ್ರಹ. ಶ್ರದ್ಧಾ ಭಕ್ತಿಯ ಬಕ್ರೀದ್ ಆಚರಣೆ. ಪಶ್ಚಿಮ ಬಂಗಾಳ ರೈಲುಗಳ ನಡುವೆ ಭೀಕರ ಅಪಘಾತ, ಹದಿನೈದು ಜನರ ದುರ್ಮರಣ, ಅರವತ್ತು ಜನ ಗಾಯಗೊಂಡಿದ್ದಾರೆ. ಬಹುತ್ವದ ದೇಶದಲ್ಲಿ ಮನುಷ್ಯತ್ವ ಬಹಳ ದೊಡ್ಡದು, ಸಿಎಂ ಸಿದ್ದರಾಮಯ್ಯರವರ ಹೇಳಿಕೆ. ಪರಿಸರ ವಿರೋಧಿ ಗಣಿಗಾರಿಕೆಗೆ ಎಚ್ ಡಿ ಕುಮಾರಸ್ವಾಮಿರವರ ಅನುಮತಿ, ಶಿವನಂಜುರವರ ಹೇಳಿಕೆ. ಮಂಡ್ಯ ಜೂನ್ ಇಪ್ಪತ್ತಕ್ಕೆ ಪಿ ಎನ್ ಜವರಪ್ಪಗೌಡರವರ ಪತ್ರಿಕಾ ಪ್ರಶಸ್ತಿ ಪ್ರದಾನ. ಮಂಡ್ಯ ನಗರಾಭಿವೃದ್ಧಿಗೆ ಪೂರಕ ಯೋಜನೆ ಮೂಡಾ ಅಧ್ಯಕ್ಷರಾದ ನಯೀಂರವರ ಹೇಳಿಕೆ. ದರ್ಶನ್ ಗ್ಯಾಂಗ್ ಕೊಲೆ ಪ್ರಕರಣ ಹಾಸ್ಯ ನಟ ಚಿಕ್ಕಣ್ಣಂಗೂ ಪೊಲೀಸ್ ನೋಟಿಸ್. ನಾಡಿನ ಒಳಿತಿಗಾಗಿ ಆದಿಚುಂಚನಗಿರಿ ಶ್ರೀ ಕಾಲಭೈರೇಶ್ವರನಿಗೆ ಪೂಜೆ ಸಲ್ಲಿಸಿದ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿರವರು. ರೈಲು ಇಲಾಖೆಯ ದುರಾಡಳಿತವೇ ರೈಲು ಅಪಘಾತಕ್ಕೆ ಕಾರಣ, ಕಾಂಗ್ರೆಸ್ ವಾಗ್ದಾಳಿ. ಮಂಡ್ಯ ತೈಲ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ.
ಎನ್ಸಿಇಆರ್ಟಿಎಸ್ಎಸ್ ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದೆ ಕಾಂಗ್ರೆಸ್ನವರ ಹೇಳಿಕೆ. ಪೋಕ್ಸೋ ಪ್ರಕರಣ ಸಿಐಡಿ ಮುಂದೆ ವಿಚಾರಣೆಗೆ ಹಾಜರಾದ ಯಡಿಯೂರಪ್ಪರವರು. ಕೇಂದ್ರ ಸರ್ಕಾರ ನಮ್ಮ ಪಾಲಿನ ಹಣ ಕೊಟ್ಟಿದ್ದರೆ ಇಂಧನ ತೆರಿಗೆ ಹೆಚ್ಚಿಸುತ್ತಿರಲಿಲ್ಲ ಪಿಎಂ ಸಿದ್ದರಾಮಯ್ಯರವರ ಹೇಳಿಕೆ. ಕೊಲೆ ಆರೋಪಿ ದರ್ಶನ್ ವಿಚಾರಣೆ ಸಾರ್ವಜನಿಕವಾಗಿಯೇ ನಡೆಯಲಿ ಎಂದ ಉಪೇಂದ್ರರವರು. ಉಡಾಫಿನ ಉತ್ತರ ನೀಡಿದ ದರ್ಶನ್ಗೆ ಪೊಲೀಸ್ ಭಾಷೆ ಬಳಕೆ ಅಂಗಲಾಚಿದ D Boss. Mandya sports club ಅಧ್ಯಕ್ಷರಾಗಿ ಗುತ್ತಿಗೆದಾರರಾದ ನಟರಾಜ್ರವರ ಆಯ್ಕೆ. ರಾಜ್ಯದಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ವತಿಯಿಂದ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಕುಶಾಲನಗರ ತಾಲೂಕಿನ ತಹಸೀಲ್ದಾರ್ ಕಿರಣ್ ಜಿ ಗೌರಯ್ಯರವರ ಆದೇಶದಂತೆ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಸಂತೆಯಿಂದ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸಿದ ಸಂಚಾರಿ ಪೊಲೀಸ್ ಅಧಿಕಾರಿಗಳು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಿ ಬಸ್ ಪ್ರಯಾಣ ದರ ಹೆಚ್ಚಳ ಇಲ್ಲ ಎಂದು ಹೇಳಿದರು. ರೌಡಿಶೀಟರ್ ಹತ್ಯೆ ಸ್ಥಳದಲ್ಲಿ ಪರಿಶೀಲನೆ ನಡೆಸಿದ ಎಎಸ್ಪಿ.